ನನ್ನ ಕೈಯಲ್ಲಿದೆ ಈಗ. ಯಾರ ಅಡ್ಡ ಬಂದ್ರು ಬಿಡಲ್ಲ. ಮುಡಾ ಮೈ ಮೇಲೆ ಬಿತ್ತಲ್ಲ, ಇದು ಡೈವರ್ಟ್ ಮಾಡಕ್ಕೆ ಎಲ್ಲರೂ ಹೆಸರು ಮಾಡಿ ಆಗ್ಲೇ. ಜಾತಿ ಜನಗಣತಿ ಅವಕಾಶ ಕೊಡಲ್ಲ ಅಂತ ಕೆಲವರು, ಕೊಡ್ತೀವಿ ಅಂತ ಕೆಲವರು. ಮುಖ್ಯಮಂತ್ರಿಗೆ ಸಿದ್ದರಾಮಯ್ಯನವರು, ಯಾಕಂದ್ರೆ ಅವ್ರು ದೇವ್ರ ಮುಂಚೆ ನಂಬ್ತಿರ್ಲಿಲ್ಲ. ಈಗ ದಿನಾ ಚಾಮುಂಡೇಶ್ವರಿಗೆ ಹೋಗ್ಬೇಕು, ಒಳ್ಳೇದು. ನನ್ನ ಚಾಮುಂಡಿ ಬುದ್ಧಿ ಕೊಟ್ಟು ಹೇಳೋದು, ಇನ್ನೂ ಕೊಡ್ಲಿ, ನಾನು ಬೇಡ ಅನ್ನಲ್ಲ. ಆದ್ರೆ ಜಾತಿ ಜನಗಣತಿ ಯಾವುದೇ ಜಾತಿಗೆ ತೊಂದರೆನೂ ಕೊಡೋದಾಗ್ಲಿ ಪರ ಇರೋದಾಗ್ಲಿ ಗೊತ್ತಿಲ್ಲ ನಮಗೆ. ರಿಪೋರ್ಟ್ ಏನು ಬಂದಿಲ್ಲ ಹೊರಗೆ. ಯಾವ ಜಾತಿಗೆ ಎಷ್ಟು, ಯಾವ ಜಾತಿ ಎಷ್ಟು ಇಲ್ಲ ಗೊತ್ತಿಲ್ಲ. ಮುಂಚೆ ನೀವು ಹೇಳಿದ ಪ್ರಕಾರ ನೀವು ನಡ್ಕೊಳ್ಳಿ. ಮುಡಾ ಕೇಸ್ ಡೈವರ್ಟ್ ಮಾಡೋಂಥ ಪ್ರಯತ್ನ ಮಾಡಬೇಡಿ. ಎಲ್ಲಾ ಪಕ್ಷದವರು ಕೂಡ ಇದರಲ್ಲಿ ಇದ್ದಾರೆ, ಬೇಕು ಅನ್ನೋರು ಇದ್ದಾರೆ, ಬೇಡ ಅನ್ನೋರು. ಯಾವಾಗ ಬೇಕು ಬೇಡ ತೀರ್ಮಾನ ಆಗ್ಬೇಕು, ಅಂಗೀಕಾರ ಆಗ್ಬೇಕು ಬೇಡ ಯಾವಾಗ ಚರ್ಚೆ ಆಗ್ಬೇಕು. ಸಾರ್ವಜನಿಕವಾಗಿ ವಿಧಾನಮಂಡಲ ಚರ್ಚೆ ಆಗ್ಬೇಕು. ಚರ್ಚೆ ಮಾಡಿ ಅಂತಿಮ ತೀರ್ಮಾನ ಆಮೇಲೆ. ನರೇಂದ್ರ ಮೋದಿ, ಅಮಿತ್ ಶಾ ಅವರೆಲ್ಲರೂ ಹೇಳ್ತಿದ್ದಾರೆ ಇದು ಆಗ್ಬೇಕು ಜಾತಿಗಳಲ್ಲಿ. ಭಾರತೀಯ ಜನತಾ ಪಾರ್ಟಿ ಮೊದಲನೇದಾಗಿ ನಾನೇ ರೈಸ್ ಮಾಡಿದ ವಿಧಾನ ಪರಿಷತ್ತಲ್ಲಿ. ನಾವೇನು ಹಿಂದೆ ಮುಂದೆ ನೋಡ್ಲಿಲ್ಲ.